ನಮಸ್ಕಾರಗಳು ವೀಕ್ಷಕ ಬಂಧುಗಳಿಗೆ. ನಾನು ನಿಮ್ಮ Manohara Vishwakarma, ಪಾರಂಪರಿಕ ವೈದ್ಯರು ಮತ್ತು ತಾಂತ್ರಿಕ ಪಂಡಿತರು. ಇಂದು ವಿಶೇಷವಾದಂತಹ ಒಂದು ತಂತ್ರ ಪ್ರಯೋಗವನ್ನು ನಾನು ಹೇಳಿಕೊಡ್ತೇನೆ ಅಂತ ಹೇಳಿದ್ದೆ. ಈ ತಂತ್ರ ಪ್ರಯೋಗ ನಮ್ಮ ಎಲ್ಲ ವಾಹನ ಚಾಲಕರಿಗೆ ಇದು ಅದ್ಭುತವಾದಂಥ ಕೆಲಸ ಮಾಡಿಕೊಡುತ್ತೆ. ಜಾತಿ ಭೇದ ಭಾವ ಇಲ್ಲಾರದೆ ಪ್ರತಿಯೊಬ್ಬರು ಈ ಒಂದು ಯಂತ್ರವನ್ನು ನಿಮ್ಮ ಕೊರಳಲ್ಲಿದ್ದರೆ ಯಾವುದೇ ಥರದಂತಹ ಅಪಘಾತ ಮತ್ತು ಇನ್ನಿತರ ಸಮಸ್ಯೆಗಳಿಗೆ ಇದು ಈಡು ಮಾಡಿಕೊಡೋದಿಲ್ಲ. ಅದ್ಭುತವಾದ ತಂತ್ರ ಪ್ರಯೋಗನ ನಾನು ಇವಾಗ ಹೇಳ್ಕೊಡ್ತೇನೆ. ಓಂ ಗುರುಭ್ಯೋ ನಮಃ. ಹರಿ ಓಂ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೈವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ದರೂರು ವೀರಭದ್ರೇಶ್ವರಾಯ ನಮಃ. ಓಂ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಯೇ ನಮಃ. ಓಂ ಜಗದ್ಗುರು ಮೌನೇಶ್ವರಾಯ ನಮಃ. ಓಂ ಸಿರಸಂಗಿ ಕಾಳಿಕಾಂಬಾಯ ನಮಃ. ಓಂ ಅಜಾತನಾಗಲಿಂಗಾಯ ನಮಃ. ಓಂ ಶ್ರೀ ದರೂರು ವೀರಭದ್ರೇಶ್ವರಾಯ ನಮಃ. ನಮಸ್ಕಾರಗಳು. ನಾನು ನಿಮ್ಮ Manohara Vishwakarma. ಅದ್ಭುತವಾದಂತಹ ತಂತ್ರಪ್ರಯೋಗನ ನಾನು ಹೇಳಿಕೊಡ್ತೇನೆ ಅಂತ ಹೇಳಿದ್ದೆ. ವಾಹನ ಚಾಲಕರಿಗೆ ಇದೊಂದು ಅದ್ಭುತವಾದಂಥ ತಂತ್ರಪ್ರಯೋಗ. ಇದರಿಂದ ಏನು ನಿಮಗೆ ಲಾಭಪ್ಪ ಅಂದರೆ, ಯಾವುದೇ ದುರ್ಘಟನೆಗಳಾಗಲಿ, ಯಾವ ಕ್ಷಣದಲ್ಲಿ ಯಾವಾಗ ಏನು ಬೇಕಾದರೂ ಆಗ್ಬೋದು. ನಮ್ಮ ತಪ್ಪಿಲ್ಲ ಆದ್ರೂ ಇನ್ನೊಂದು ವಾಹನದಿಂದ ನಮಗೆ ಅಪಘಾತಗಳು ಮತ್ತು ಇನ್ನಿತರ ಸಮಸ್ಯೆಗಳಾಗುವಂಥ ಸಂದರ್ಭಗಳು ಎಲ್ಲ ವಾಹನ ಚಾಲಕರಿಗೆ ಇದ್ದೇ ಇರುತ್ತೆ. ಈ ಒಂದು ತಂತ್ರಪ್ರಯೋಗ ಅದ್ಭುತವಾದಂಥ ಕೆಲಸವನ್ನು ಮಾಡಿಕೊಡುತ್ತೆ. ಇದು ಪ್ರತಿಯೊಬ್ಬ ಚಾಲಕರು ಈ ತಂತ್ರವನ್ನು ಮನೆಯಲ್ಲಿ ಪ್ರಯೋಗ ಮಾಡೋದ್ರಿಂದ ನಿಮಗೆ ಯಶಸ್ಸು ಕಾಣುತ್ತೆ. ಯಾವುದೇ ಥರದ ಅಪಘಾತಗಳು ನಿಮಗೆ ಸಂಭವಿಸುವುದಿಲ್ಲ. ಈ ತಂತ್ರ ಪ್ರಯೋಗನ ಮಾಡಬೇಕಾದ್ರೆ ಶ್ರದ್ಧಾಭಕ್ತಿಯಿಂದ ಮಾಡಬೇಕು, ಮಡಿಯಿಂದ ಮತ್ತು ಯಾವುದೇ ಥರದ ಮಾಂಸಾಹಾರವನ್ನು ನಿಷೇಧಿಸಬೇಕು. ಈ ತಂತ್ರ ಪ್ರಯೋಗ ಮಾಡುವಾಗ ಒಂದು ಪಂಚಲೋಹ ತಗಡ ಮನೆಯಲ್ಲಿ ನಿಮ್ಮ ಹಿರಿಯರಿಗೆ ಹೇಳಿದರೆ ಗೊತ್ತಾಗುತ್ತಾ ಅಥವಾ ಗ್ರಂಥಿ ಅಂಗಡಿಯಲ್ಲಿ ಕೇಳಿದರೆ ಗೊತ್ತಾಗುತ್ತಾ. ಪಂಚಲೋಹ ತಗಡ ಇದು ಬೇಕಾಗ್ತದಂಥದ್ದು. ಮತ್ತು ಲೇಖಣಿ ಹೇಳಿದ್ದೆ ನಿಮಗೆ, ಒಂದು ಎಕ್ಕೆ ಗಿಡದ ಲೇಖಣಿ. ಆ ಒಂದು ಈ ಲೇಖಣಿ ಮತ್ತು ಇದು ಎರಡೇ ಸಾಕು, ಮತ್ತೇನು ಅವಶ್ಯಕತೆ ಇರೋದಿಲ್ಲ. ಮತ್ತು ಏನಪ್ಪ ಅಂತಂದರೆ ಎರಡು ದೀಪ ಮತ್ತು ಅಗರಬತ್ತಿ, ಊದಿನ ಕಡ್ಡಿ ಮತ್ತು ಕರ್ಪೂರ ಮತ್ತು ಒಂದು ಕಾಯಿ, ನೈವೇದ್ಯಕ್ಕೆ ಕಡಲೆ ಸಕ್ಕರೆ. ಇಷ್ಟು ಇದ್ದುಬಿಟ್ರೆ ಈ ತಂತ್ರ ಪ್ರಯೋಗಕ್ಕೆ ಅದ್ಭುತವಾದಂಥ ಶಕ್ತಿ ಸಿಗುತ್ತೆ. ಇದು ಕೆಲಸ ಮಾಡುತ್ತೆ. ಇದು ಏನು ಮಾಡಬೇಕಪ್ಪ, ಯಾವ ಥರ ಬಿಡಿಸ್ಬೇಕು, ಈ ಯಂತ್ರ ಹೇಗೆ ಅಂಬೋದನ್ನು ಈ ಮುಂದೆ ನೋಡೋಣ. ಈ ಒಂದು ಯಂತ್ರ ಪ್ರಯೋಗನ ನಿಮ್ಮ ಒಂದು ಪಂಚಲೋಹ ತಗಡವನ್ನು ತೆಗೆದುಕೊಂಡಿದ್ದೀರಿ.
ತೆಗೆದುಕೊಂಡಿದ್ರೆ ಆ ಒಂದು ಪಂಚಲೋಹ ತಗಡದಲ್ಲಿ ಒಂದು ಎಕ್ಕೆ ಗಿಡದ ಲೇಖನಿಯಿಂದ ಈ ಒಂದು ಯಂತ್ರವನ್ನು ಪಕ್ಕದಲ್ಲಿ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಆ ಒಂದು ಯಂತ್ರವನ್ನು ಚೆನ್ನಾಗಿ ಬಿಡಿಸ್ಕೊಳ್ಳಬೇಕು. ಎಷ್ಟು ತಾಯತಕ್ಕೆ ಬೇಕಾದಷ್ಟು, ಒಂದು 2 ಇಂಚಷ್ಟು, ಒಂದು 2 ಇಂಚು ಆಯತಕಾರದ್ದಾಗಲಿ ಚೌಕಾಕಾರದ್ದಾಗಲಿ 2 ಇಂಚು ಸಣ್ಣದು ಇಷ್ಟೇ 2 ಇಂಚಷ್ಟು ನೀವು ಅದನ್ನು ಕಟ್ ಮಾಡಿಕೊಳ್ಬೇಕು. ಪಂಚ ಗಿಡದ ಲೇಖನಿಯಿಂದ ಈ ಯಂತ್ರವನ್ನು, ಈ ಪಕ್ಕದಲ್ಲಿರುವಂಥ ಯಂತ್ರನ ಬಿಡಿಸಿಕೊಳ್ಳಬೇಕು. ಈ ತಂತ್ರ ಪ್ರಯೋಗನ ಮಾಡುವಾಗ ಮೊದಲಿಗೆ ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಜಗಲಿಯ ಮೇಲೆ ನೀವು ಪೂಜೆ ಮಾಡುವಂತಹ ದೇವರ ಒಂದು ಜಗಲಿಯ ಮೇಲೆ ಅಥವಾ ಬೇರೆ ಬೇರೆ ಜನಾಂಗದವರದು ಜಗಲಿ ಅನ್ನೋದು ಇರೋದಿಲ್ಲ. ನಿಮಗೆ ಯಾವ ದಿಕ್ಕು, ಪೂರ್ವ ದಿಕ್ಕಿಗೆ ಭಾಳ ಶ್ರೇಷ್ಠ. ಆ ಪೂರ್ವ ದಿಕ್ಕಿಗೆ ಕುಂತ್ಕೊಂಡು ಮೇಲೆ ಏನು ಮಾಡಬೇಕು, ಒಂದು ಮೊಂಬತ್ತಿ, ಬೇರೆ ಜನಾಂಗದ 2 ಮೊಂಬತ್ತಿ ದೀಪಗಳು, ನಮ್ಮ ಹಿಂದೂಗಳ 2 ದೀಪವನ್ನು ಹಚ್ಚಬೇಕು. ಹಚ್ಚಿದ ನಂತರ ಈ ಯಂತ್ರವನ್ನು ನೀವು ಪ್ರಾರಂಭ ಮಾಡಬೇಕು ಬರೆಯಲಿಕ್ಕೆ. ಪ್ರಾರಂಭ ಮಾಡುವಾಗ ಪಂಚಲೋಹ ತಗಡವನ್ನು ತೆಗೆದುಕೊಂಡು ಅದರ ಮೇಲೆ ಎಕ್ಕೆ ಗಿಡದ ಲೇಖನಿಯನ್ನು ತೆಗೆದುಕೊಂಡು ಅದರ ಯಂತ್ರ ಮೇಲೆ ಚೆನ್ನಾಗಿ ಬಿಡಿಸ್ಕೋಬೇಕು. ಆ ನಂಬರ್ ಸಂಖ್ಯೆಗಳು ಏನಾದ್ರು ಇದೆಯಲ್ಲ, ಅದು ಅದ್ಭುತವಾದಂಥ ಕೆಲಸ ಮಾಡಿಕೊಡುತ್ತೆ ನಿಮಗೆ. ಆ ಸಂಖ್ಯೆ, ಆ ಸಂಖ್ಯೆಯ ಮೇಲೆ ಚೆನ್ನಾಗಿ ಬಿಡಿಸ್ಕೊಳ್ಬೇಕು. ಎಲ್ಲ ಚೆನ್ನಾಗಿ ಒಂದು ಯಾವುದೋ ಸಂಖ್ಯೆ ಸ್ವಲ್ಪನೂ ವ್ಯತ್ಯಾಸ ಕಾಣಬಾರ್ದು. ಆ ಥರ ಚೆನ್ನಾಗಿ ಯಂತ್ರವನ್ನು ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡ ನಂತರ ಅದನ್ನು ನೀವು ಪೂಜೆ ಮಾಡುವಂಥ ಜಗಲಿ ಮೇಲೆ ಕೆಳಗಡೆ ಇಡಿ. ಇಟ್ಟ ಮೇಲೆ ಅದಕ್ಕೆ ಗಂಗಾಜಲ ನೀರು ಅಥವಾ ರೋಸ್ ವಾಟ್ರ್ ಇದ್ದರೆ ಅನುಕೂಲ. ಅದನ್ನು ತಗೊಂಡು ಆ ಪ್ರೋಕ್ಷಣೆ ಮಾಡಬೇಕು. ಆ ಮಂತ್ರ ಯಂತ್ರಕ್ಕೆ ಪ್ರೋಕ್ಷಣೆ ಮಾಡಿ ಗಂಧ ಇದ್ದರೆ ಗಂಧ, ಕುಂಕುಮ, ಅರಿಶಿಣ ಈ ಮೂರನ್ನು ಆ ಯಂತ್ರಕ್ಕೆ ಏರಿಸಬೇಕು. ಆಮೇಲೆ ಏನು ಮಾಡಬೇಕು, ಅಗರಬತ್ತಿ ಬೆಳಗಿದ ನಂತರ ಅದಕ್ಕೆ ಗಾಯತ್ರಿ ಮಂತ್ರವನ್ನು ಜಪ ಮಾಡಬೇಕು. ಒಂದು 11 ಬಾರಿ ಗಾಯತ್ರಿ ಮಂತ್ರ 11 ಬಾರಿ ಜಪ ಮಾಡಿ ಅದಕ್ಕೆ ಒಂದು ಕಾಯಿ ಹೊಡಿಬೇಕು. ಒಂದು ಕಾಯಿ ಹೊಡೆದ ಮೇಲೆ ಮಂಗಳಾರತಿ, ಒಂದು 2 ಕರ್ಪೂರ ತಗೊಂಡು ಮಂಗಳಾರತಿ ಬೆಳಗಬೇಕು. ಆ ಮಂಗಳಾರತಿ ಬೆಳಗದ ನಂತರ ಆ ತರಬೇಕು ಒಂದು 2 ಇಂಚಿನ ತಾಯ್ತ. ಆ ಯಂತ್ರವನ್ನು ಆ ತಾಯ್ತದಲ್ಲಿ ತುಂಬಬೇಕು. ತುಂಬಿ ಶ್ರದ್ಧಾಭಕ್ತಿಯಿಂದ ನಿಮ್ಮ ಕುಲದೇವತನ, ಆರಾಧ್ಯ ದೈವಗಳನ್ನು ಪ್ರಾರ್ಥನೆ ಮಾಡಿ ಯಾರು ಕಟ್ಟಿಕೊಳ್ಳಬೇಕಾಗಿರುತ್ತೋ ಅವ್ರ ಹೆಸರು ಹೇಳ್ಕೊಳ್ಳಬೇಕು ಈ ಯಂತ್ರಕ್ಕೆ. ಇವರಿಗೆ ಒಳ್ಳೆಯದಾಗಬೇಕು, ಯಾವುದೇ ವಾಹನದಿಂದ ಅಪಘಾತ ಆಗಬಾರ್ದು, ಅವರು ಸುರಕ್ಷಿತವಾಗಿ ಪ್ರತಿ ಸಾರಿ ಹೋಗಿ ಎಲ್ಲೇ ಹೋಗಲಿ ಅವರು ಸುರಕ್ಷಿತವಾಗಿ ಮನೆ ಮತ್ತೆ ತಲುಪಬೇಕಂತೇಳಿ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಮನೆ ದೇವರ ಕುಲದೇವರ ಪ್ರಾರ್ಥನೆ ಮಾಡಿ ಆ ಯಂತ್ರವನ್ನು ಪೂಜೆ ಮಾಡಬೇಕು. ಮತ್ತು 2 ಅಗರಬತ್ತಿಯಿಂದ ಹಚ್ಚಿರ್ತಾರಲ್ಲ, ಮತ್ತು ಪೂಜೆ ಮಾಡಿ ಆಮೇಲೆ ಏನಿರುತ್ತೆ, ನಿಮ್ಮ ಯಾರು ಮನೆಯಲ್ಲಿ ವಾಹನ ಚಲಾಯಿಸ್ತಿರ್ತಾರ ಅವರು ಕೊರಳಲ್ಲಿ ಈ ಯಂತ್ರವನ್ನು ಧರಿಸಬೇಕು. ಧರಿಸಿದ ನಂತರನೇ ದೇವಸ್ಥಾನಕ್ಕೆ ಹೋಗಬೇಕು. ಅಥವಾ ಒಂದು 5 ಶನಿವಾರ ಅನುಕೂಲ ಇದ್ದರೆ ಅವ್ರಿಗೆ 5 ಶನಿವಾರ ಅವರು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದರೆ ಅದ್ಭುತವಾದಂತಹ ಬಲ ಅವರಿಗೆ ಸಿಗುತ್ತೆ. ಪ್ರತಿಯೊಂದಕ್ಕೆ ಅದರದ್ದೇ ಆದಂತಹ ಒಂದು ಮಂತ್ರ ಇರುತ್ತೆ. ಹಾಗಾಗಿ ಈ ಮಂತ್ರಕ್ಕೆ ಗಾಯತ್ರಿ ಮಂತ್ರನೇ ಅದ್ಭುತವಾದಂತಹ ಕೆಲಸ ಮಾಡಿಕೊಡುತ್ತೆ. ಹಾಗಾಗಿ ಎಲ್ಲರೂ ಗಾಯತ್ರಿ ಮಂತ್ರನ ತಪ್ಪದೆ ಈ ಮಂತ್ರಕ್ಕೆ 11 ಬಾರಿ ಜಪ ಮಾಡಬೇಕು. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಶಾಂತಿ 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 ಅಂತೇಳಿ 11 ಬಾರಿ ಆ ಯಂತ್ರಕ್ಕೆ ಜಪ ಮಾಡಬೇಕು. 11 ಬಾರಿ ಅಂದರೆ ಮಾತ್ರ ಸಾಕು, ಅದಕ್ಕೆ ಶಕ್ತಿ ಬರುತ್ತೆ. ಈ ಕಂಪಲ್ಸರಿ ಈ ಒಂದು ಯಂತ್ರಕ್ಕೆ ಮಂತ್ರವನ್ನು ಹೇಳಲೇಬೇಕು, ತಪ್ಪಬಾರ್ದು. ವಾಹನ ಚಾಲಕರು ಈ ಯಂತ್ರವನ್ನು ಬಿಡಿಸಿಕೊಂಡು ತಾಯಿತವನ್ನು ರೆಡಿ ಮಾಡಿಕೊಂಡ ಮೇಲೆ ಒಂದು ಯಂತ್ರ ಬರುತ್ತೆ, ವಾಹನ ದುರ್ಘಟನಾ ಯಂತ್ರ ಅಂತೇಳಿ. ಅದು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಅದು ಗ್ರಂಥಿ ಅಂಗಡಿಯಲ್ಲಿ ಸಿಗುತ್ತೆ. ಆ ಒಂದು ವಾಹನ ದುರ್ಘಟನಾ ಯಂತ್ರವನ್ನು ನಿಮ್ಮ ಕಾರು, ಆಟೋ ಅಥವಾ ಇನ್ನಿತರ ಬೈಕ್ ಆಗಲಿ, ಇನ್ನಿತರ ಯಾವುದೇ ವಾಹನವಾಗಲಿ, ಆ ಸ್ಕ್ರೀನ್ ನಿಮ್ಮ ಗ್ಲಾಸ್ ಮುಂದೆ ಇರುತ್ತಲ್ಲ, ಅಲ್ಲಿ ಅದನ್ನು ಅಂಟಿಸಬೇಕು. ಅಂಟಿಸಿ ಆ ಯಂತ್ರಕ್ಕೆ ಪ್ರತಿನಿತ್ಯ 2 ಊದಿನ ಕಡ್ಡಿ ಬೆಳಗುತ್ತಾ ಬನ್ನಿ. ಆ ವಾಹನ, ಆ ಯಂತ್ರದಿಂದ ಅದ್ಭುತವಾದಂತಹ ಶಕ್ತಿ ಇರುತ್ತೆ. ಹಿಂಗಾಗಿ ಆ ಒಂದು ಯಾವುದೇ ಥರ ದುರ್ಘಟನೆ ಇರಲಿ, ಅಪಘಾತ ಇರಲಿ, ಅದು ಸಂಭವಿಸೋದಿಲ್ಲ. ಅದ್ಭುತವಾದಂತಹ ಪ್ರಯೋಗ. ಇದನ್ನು ಎಲ್ಲರೂ ನಿಮ್ಮ ನಿಮ್ಮ ವಾಹನಗಳಿಗೆ ಮಾಡಿಕೊಳ್ಳಿ. ಮತ್ತು ಆ ಯಂತ್ರವನ್ನು ಧರಿಸಿಕೊಂಡ ಮೇಲೆ ಯಾರು ಅವತ್ತು ದಿನ ಯಾವುದೇ ಥರದ ಮಾಂಸ ಮುಟ್ಟಬಾರ್ದು. ಅವತ್ತೊಂದಿನ ಯಾರು ತಾಯ್ತವನ್ನು ಹಾಕಿಕೊಂಡಿರ್ತಾರಲ್ಲ, ಅವತ್ತು ಬೆಳಿಗ್ಗೆಲಿಂದ ಮತ್ತು ಸಾಯಂಕಾಲವರೆಗೂ ಆ ಯಂತ್ರವನ್ನು ಕಟ್ಟಿಕೊಂಡವರು ಯಾವುದೇ ಮಾಂಸವನ್ನು, ಮದ್ಯ ಸೇವನೆ, ಮಾಂಸ ಸೇವನೆ ಮಾಡಬಾರ್ದು. ಆ ಮರುದಿನ ನೀವು ಬೇಕಾದರೆ ನಿಮ್ಮ ನಿಮ್ಮ ಆಚಾರ ವಿಚಾರಗಳ ಪ್ರಕಾರ ನೀವು ಮಾಡ್ಬೋದು. ಈ ಒಂದು ತಂತ್ರ ಪ್ರಯೋಗನ ನಿಮ್ಮ ನಿಮ್ಮ ಮನೆಯಲ್ಲಿ ಯಾರು ಪ್ರೀತಿ ಜಾಸ್ತಿ ಇಟ್ಕೊಂಡಿರ್ತಾರೆ ವಾಹನ ಚಾಲಕರಿಗೆ, ಅಕ್ಕ ತಮ್ಮಗಾಲಿ, ಮತ್ತು ಹೆಂಡತಿ ಗಂಡಗಾಲಿ, ಮತ್ತು ಇನ್ನಿತರ ಮನೆಯಲ್ಲಿ ತಾಯಿ ಮಗಗಾಲಿ ವಾಹನ ಚಲಾಯಿಸ್ತಿರ್ತಾರೆ, ಅಪಘಾತಗಳ ಮ್ಯಾಗಲ್ಲಿ ಅಪಘಾತಗಳು ಆಗ್ತಾ ಇರ್ತಾವೆ ಅವ್ರಿಗೆ. ಸುಮ್ಮನೆ ಇವ್ರದ್ದೇನು ತಪ್ಪಿಲ್ಲ ಅಂದ್ರೆ ಅಪಘಾತ ಆಗ್ತಿರ್ತಾವಲ್ಲ, ಈ ಒಂದು ಯಂತ್ರ ಪ್ರಯೋಗದಿಂದ ಅವರಿಗೆ ಈ ಒಂದು ಯಾವುದೇ ಥರದ ಅಪಾಯಗಳು ಮತ್ತು ಯಾವುದೇ ಥರದ ವಾಹನ ದುರ್ಘಟನೆ ಆಗುವುದಿಲ್ಲ. ಇದನ್ನು ಪ್ರಯತ್ನ ಮಾಡಿ ನೋಡಿ, ಪ್ರಯತ್ನ ಮಾಡಿ, ತಪ್ಪೇನಿಲ್ಲ. ಇದರಲ್ಲಿಂದ ನಿಮಗೇನು ಹಣ ಹೋಗೋದೇನಿಲ್ಲ. ಬರೇ ಒಂದು ತಗಡ, ಒಂದು ತಾಯ್ತ, ಒಂದು ಎಕ್ಕಿ ಗಿಡದ ಲೇಖಣಿ, ಇಷ್ಟೇ ಸಾಕು, ಬೇರೆ ಏನು ಬೇಕಾಗಿಲ್ಲ. ಇದನ್ನು ಮಾಡಿ ನಿಮಗೆ ಚೆನ್ನಾಗಿ ಅನ್ನಿಸ್ತಪ್ಪ ಅಂದರೆ ದಯಮಾಡಿ ನಾ ಸ್ಕ್ರೀನ್ ಮೇಲೆ ಹಾಕ್ತೀನಿ ನಂಬರ್, ಆ ನಂಬರಿಗೆ ಕರೆ ಮಾಡಿ ನಿಮ್ಮ ಅನಿಸಿಕೆನ ಹೇಳಿ. ಮತ್ತು ಇನ್ನೂ ಏನಾದರೂ ತಿಳ್ಕೊಬೇಕಾಗಿದ್ದರೆ ನನ್ನ ಸಂಪರ್ಕನ ಮಾಡಿ. ಇನ್ನು ಎಲ್ಲ ಥರದ ನಿಮಗೆ ಬಿಡಿಸೋಕ್ಕಾಗಿಲ್ಲಪ್ಪ, ನಮಗೆ ಆಗ್ತಾ ಇಲ್ಲ, ನಾವು ನೀವೇ ಮಾಡಿಕೊಡಿ ಅಂದ್ರೂ ನಾವು ಮಾಡಿಕೊಡ್ತೀವಿ, ತೊಂದರೆ ಇಲ್ಲ. ಕರೆ ಮಾಡಿ ನಿಮ್ಗೆ ಏನಾದರೂ ತೊಂದರೆ ಇದ್ದರೆ ಹೇಳಿ, ಏನು ಪರವಾಗಿಲ್ಲ. ಎಂಥ ಸಮಸ್ಯೆ ಇದ್ರೂ ನಾವು ಅದಕ್ಕೆ ಪರಿಹಾರನ ಕೊಡ್ತೀವಿ. ನಮಸ್ಕಾರಗಳು. ಪರಸ್ಥಳಕ್ಕೆ ಹೋಗ್ತಾ ಇರ್ತಾರೆ, ಅಂದರೆ ಫಾರಿನ್ಸ್ಗೆ ಮತ್ತು ಇನ್ನಿತರ ದೇಶಗಳಿಗೆ, ಅನ್ಯ ದೇಶಗಳು ಅಂದರೆ ಹೊರ ದೇಶಗಳಿಗೆ, ವಿದೇಶಗಳಿಗೆ ಹೋಗ್ತಾ ಇರ್ತಾರೆ. ಅವರಿಗೆ ಸ್ವಲ್ಪ ಭಯ ಇರುತ್ತೆ, ಅಲ್ಲಿಗೆ ಹೋಗ್ಬಿಟ್ರೆ ಏನಾಗುತ್ತೆ, ನಾವು ಸುರಕ್ಷಿತವಾಗಿ ಮತ್ತೆ ಬರ್ತೀವಾ ಇಲ್ಲ ಅಂತೇಳಿ. ಅಂಥವ್ರು ಈ ತಂತ್ರ ಪ್ರಯೋಗನ ಮಾಡಿಕೊಂಡು ಆ ತಾಯ್ತವನ್ನು ಹಾಕಿಕೊಳ್ಳೋದ್ರಿಂದನೂ ಅವರಿಗೆ ಆ ಭಯ ಇರೋದಿಲ್ಲ. ಸುರಕ್ಷಿತವಾಗಿ ಹೋಗಿ ವಿದೇಶವನ್ನು ತಮ್ಮ ಪ್ರಯಾಣನ ಮುಗಿಸಿ ಮತ್ತೆ ಮನೆಗೆ ಸುರಕ್ಷಿತವಾಗಿ ಹಿಂತಿರುಗ್ತಾರೆ. ಅಂಥ ಶಕ್ತಿ ಉಳ್ಳಂತಹ ಈ ತಂತ್ರ ಪ್ರಯೋಗವಾಗಿದೆ. ಇದನ್ನು ಪರಸ್ಥಳ ಯಾರೇ ಹೋಗ್ತಿರ್ತಾರೋ ಅವರು ಕ್ಷೇಮವಾಗಿ ನಿಮ್ಮ ಮನೆ ಸೇರ್ಕೊಳ್ತಾರೆ. ಅದನ್ನು ನೀವು ಮನೆಯಲ್ಲಿರೋಂತಹ ತಂದೆ ತಾಯಿಗಳು ಮಕ್ಕಳಿಗೆ ನೀವು ಮಾಡಿಕೊಡ್ಬೋದು. ಯಾವುದೇ ಥರದ್ದು ಸಮಸ್ಯೆ ಇಲ್ಲ. ನೀವು ನಾನು ಏನು ತಂತ್ರ ಪ್ರಯೋಗ ಹೇಳ್ತೇನೆ ಅದನ್ನು ಸರಿಯಾಗಿ ಮಾಡಿಕೊಳ್ಳಿ, ಯಶಸ್ವಿಯನ್ನು ಪಡ್ಕೊಳ್ಳಿ. ನಮಸ್ಕಾರಗಳು.